ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಮೀನಾ ಫಹಾದ್. ಧರ್ಮಸ್ಥಳ ಪ್ರದೇಶದ ಸುತ್ತಮುತ್ತಲಿನ ಕಾಡಿನಲ್ಲಿ ಸಾಮೂಹಿಕವಾಗಿ ನೂರಾರು ಮೃತದೇಹಗಳನ್ನು ಹೂತು ಹಾಕಿದ್ದೇನೆಂದು ವ್ಯಕ್ತಿಯೊಬ್ಬ ದೂರು ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲೆಯ ಸಕ್ಷಮ ಪ್ರಾಧಿಕಾರ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಸಾಕ್ಷಿಯ ರಕ್ಷಣೆಗೆ ಅನುಮೋದನೆ ನೀಡಿದೆ. ಆದರೆ ಸಾಕ್ಷಿಯ ಗುರುತು ರಕ್ಷಣೆಯ ವಿಚಾರದಲ್ಲಿ ಗಂಭೀರ ಲೋಪವಾಗಿರುವುದು ಬೆಳಕಿಗೆ ಬಂದಿದೆ. ಸಾಕ್ಷಿಯನ್ನು ಪ್ರತಿನಿಧಿಸುತ್ತಿರುವ ವ್ಯಕ್ತಿಗಳು ಸಾಕ್ಷಿಯ ವಯಸ್ಸು, ವೃತ್ತಿಯ ಸ್ಥಳ, ಚೆಹರೆ ವೃತ್ತಿಯಲ್ಲಿದ್ದ ಅವಧಿ, ಸಮುದಾಯ ಮತ್ತು ಇತರೆ ಮಾಹಿತಿಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಿರಂಗಗೊಳಿಸಿದ್ದಾರೆ. ಇದರಿಂದಾಗಿ ಸ್ಥಳೀಯ ಅನೇಕರು ಸಾಕ್ಷಿಯನ್ನು ಅಂದಾಜಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಸಾಕ್ಷಿಯ ಮಾಹಿತಿ ಬಹಿರಂಗಪಡಿಸಿದವರ ವಿರುದ್ಧ ಪ್ರತ್ಯೇಕ ತನಿಖೆ ಆರಂಭಿಸಲಾಗಿದೆ ಎಂದು Dakshina kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ ತಿಳಿಸಿದ್ದಾರೆ.
ಸಾಕ್ಷಿಯು ಬೆಳ್ತಂಗಡಿಯ ನ್ಯಾಯಾಲಯದ ಮುಂದೆ ಹಾಜರಾಗಿ ತಮ್ಮ ಹೇಳಿಕೆಯನ್ನು ನೀಡಿದ್ದಾರೆ. ಇದೇ ವೇಳೆ ಸಾಕ್ಷಿ ಸ್ವತಃ ತಾವೇ ಹೊರತೆಗೆದಿರುವುದಾಗಿ ತಿಳಿಸಿರುವ ಅಸ್ಥಿಪಂಜರದ ಅವಶೇಷಗಳನ್ನು ನ್ಯಾಯಾಲಯದಲ್ಲಿ ಪೊಲೀಸರಿಗೆ ಹಾಜರುಪಡಿಸಿದ್ದಾರೆ. ಈ ಅವಶೇಷಗಳನ್ನು ಸಾಕ್ಷಿ ಪರ ವಕೀಲರು ಹಾಗೂ ಪಂಚರ ಸಮ್ಮುಖದಲ್ಲಿ ಪೊಲೀಸರು ಸ್ವಾಧೀನಕ್ಕೆ ಪಡೆದುಕೊಂಡಿದ್ದು, ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಹೆಣಗಳನ್ನು ಹೂತು ಹಾಕಿರುವ ಜಾಗಗಳನ್ನು ಸ್ಪಷ್ಟವಾಗಿ ದೂರುದಾರನು ಗುರುತಿಸಿ ತೋರಿಸಲು ಸಿದ್ದರಿದ್ದಾರೆ. ಈ ಬಗ್ಗೆ ಪೊಲೀಸರು ಯಾವಾಗ ಬೇಕಾದರೂ ದಿನ ನಿಗದಿಪಡಿಸಿದರೂ ನಾವು ದೂರುದಾರರೊಂದಿಗೆ ಬಂದು ಸಹಕರಿಸುತ್ತೇವೆ. ಘಟನೆ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಸಾಕ್ಷಿ ನಾಶವಾಗುವ ಆತಂಕವೂ ಇದ್ದು, ಸಾಧ್ಯವಾದಷ್ಟು ಬೇಗ ಇಲ್ಲಿ ಹೇಳಿಕೆ ನೀಡಿರುವ ವ್ಯಕ್ತಿ ಹೂತು ಹಾಕಿರುವ ಮೃತದೇಹಗಳನ್ನು ಹೊರತೆಗೆಯಲು ಕ್ರಮ ಕೈಗೊಳ್ಳಬೇಕಾದ ಜವಾಬ್ದಾರಿ ಪೊಲೀಸ್ ಇಲಾಖೆಯದ್ದು ಎಂದು ವಕೀಲರು ತಿಳಿಸಿದ್ದಾರೆ.
ಕೇರಳದ ಮೀಡಿಯಾ ಒನ್ ಟಿವಿ ಚಾನೆಲ್ನ ಮ್ಯಾನೇಜಿಂಗ್ ಎಡಿಟರ್ ಸಿ ದಾವೂದ್ ಅವರ ಕೈ ಕತ್ತರಿಸುವುದಾಗಿ ಸಿಪಿಎಂ ಬೆದರಿಕೆ ಹಾಕಿದ್ದು, ಇದರ ವಿರುದ್ಧ ಮೀಡಿಯಾ ಒನ್ ದೂರು ದಾಖಲಿಸಿದೆ. ರಾಜ್ಯ ಪೊಲೀಸ್ ಮುಖ್ಯಸ್ಥರು, ಮಲಪ್ಪುರಂ ಜಿಲ್ಲಾ ಪೊಲೀಸ್ ಮುಖ್ಯಸ್ಥರು ಮತ್ತು ವಂಡೂರು ಎಸ್ಎಚ್ಒ ಮುಂತಾದವರಿಗೆ ಮೀಡಿಯಾ ಒನ್ ದೂರು ಸಲ್ಲಿಸಿದೆ.
ಸಿಪಿಎಂನ ವಂಡೂರ್ ಏರಿಯಾ ಕಾರ್ಯದರ್ಶಿ ಪಿ ಅಬ್ದುಲ್ ರಜಾಕ್, ಮಾಜಿ Wandoor M L A N Kannan, C P M Malappuram ಜಿಲ್ಲಾ ಕಮಿಟಿ ಸದಸ್ಯ advocate T Sheena Rajan, C P M Wandoor area committee ಸದಸ್ಯರಾದ Zakariya Kalikavu, M T Ahmed, V Arjun, K T Sameer Wandoor ಮತ್ತು ಇತರ ಐವತ್ತು ಮಂದಿಯ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದು ಕೋರಿ ದೂರು ದಾಖಲಿಸಲಾಗಿದೆ. ಜುಲೈ ಹತ್ತರಂದು ಸಿಪಿಎಂ ಪ್ರಾದೇಶಿಕ ಕಮಿಟಿಯ ನೇತೃತ್ವದಲ್ಲಿ ವಂಡೂರ್ನಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಸಿ ದಾವೂದ್ ವಿರುದ್ಧ ಬೆದರಿಕೆಯ ಘೋಷಣೆಯನ್ನು ಕೂಗಲಾಗಿತ್ತು. ಕೆಟಿ ಸಮೀರ್ ಎಂಬುವರು ಈ ಘೋಷಣೆಯನ್ನು ಕೂಗಿದ್ದರು. ಸಿ ದಾವೂದ್ ಅವರ ಕೈ ಕತ್ತರಿಸುವುದಾಗಿ ಬೆದರಿಕೆ ಹಾಕಲಾಗಿತ್ತು. ಸಿ ದಾವೂದ್ ವಿರುದ್ಧ ಮತ್ತು ಮೀಡಿಯಾ ಒನ್ ಚಾನೆಲ್ ವಿರುದ್ಧ ಅಪಪ್ರಚಾರವನ್ನು ನಡೆಸುತ್ತಿದ್ದಾರೆ ಎಂದು ದೂರಿನಲ್ಲಿ ಹೇಳಲಾಗಿದೆ.
ಇಂಜಿನ್ಗೆ ತೈಲ ಪೂರೈಕೆಯನ್ನು ನಿಯಂತ್ರಿಸುವ ಸ್ವಿಚ್ ಆಫ್ ಆಗಿರುವುದೇ ಅಹಮದಾಬಾದ್ ವಿಮಾನ ದುರಂತಕ್ಕೆ ಕಾರಣ ಎಂಬ ವರದಿ ಬಹಿರಂಗಗೊಂಡಿರುವಂತೆಯೇ ಇದೀಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಬಗ್ಗೆ ಅಮೆರಿಕ ಸೂಚನೆ ನೀಡಿತ್ತು ಎಂಬ ಮಾಹಿತಿ ಹೊರಬಿದ್ದಿದೆ. ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ವಿಮಾನಗಳ ಸ್ವಿಚ್ಗೆ ಸಂಬಂಧಿಸಿ ಅಮೆರಿಕ ಏಳು ವರ್ಷಗಳ ಹಿಂದೆಯೇ ಭಾರತಕ್ಕೆ ಎಚ್ಚರಿಕೆ ನೀಡಿತ್ತು. ಕೆಲವು ವಿಮಾನಗಳಲ್ಲಿ ಸ್ವಿಚ್ ಸಮಸ್ಯೆ ಉಂಟಾಗಬಹುದು ಎಂದು ಅಮೆರಿಕ ಹೇಳಿತ್ತು.
ಎರಡ್ ಸಾವಿರದ ಹದಿನೆಂಟು ಡಿಸೆಂಬರ್ನಲ್ಲಿ ಅಮೆರಿಕವು ಈ ಕುರಿತಂತೆ ಮಾಹಿತಿಯನ್ನು ಬಿಡುಗಡೆ ಮಾಡಿತ್ತು. ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ವಿಮಾನಗಳ ಪೈಕಿ ಕೆಲವು ವಿಮಾನಗಳ ತೈಲ ನಿಯಂತ್ರಣ ಸ್ವಿಚ್ನ ಲಾಕಿಂಗ್ ಫೀಚರ್ಸ್ನಲ್ಲಿ ಸಮಸ್ಯೆ ಇದೆ ಎಂದು ಎಚ್ಚರಿಕೆ ನೀಡಿತ್ತು. ಇದು ಸುರಕ್ಷಿತವಲ್ಲ ಎಂದು ಫೆಡರಲ್ ಏವಿಯೇಷನ್ ಸ್ಪಷ್ಟಪಡಿಸಿತ್ತು. ಅಹಮದಾಬಾದ್ನಲ್ಲಿ ಅಪಘಾತಕ್ಕೀಡಾದ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ವಿಮಾನದಲ್ಲೂ ಇದೇ ಸ್ವಿಚ್ ಅನ್ನು ಉಪಯೋಗಿಸಲಾಗಿತ್ತು ಎಂಬುದು ಗಮನಾರ್ಹ.
ಸಮುದಾಯದ ನಿಯಮವನ್ನು ಮೀರಿ ಮದುವೆಯಾದ ದಲಿತ ದಂಪತಿಗಳಿಗೆ ಗದ್ದೆಯಲ್ಲಿ ನೊಗ ಹೊತ್ತು ಉಳುವ ಶಿಕ್ಷೆಯನ್ನು ನೀಡಲಾಗಿದೆ. ಒಡಿಸಾದ ಒಂದು ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಶಿಕ್ಷೆಯ video ಒಂದು ವಾರದ ಬಳಿಕ ಬಹಿರಂಗಕ್ಕೆ ಬಂದಿದೆ.
ಸುತ್ತಲೂ ನಿಂತವರು ಈ ವಧುವರರ ಬೆನ್ನಿಗೆ ನೊಗವನ್ನ ಕಟ್ಟಿ ಗದ್ದೆಯನ್ನ ಉಳುವಂತೆ ಬಲವಂತಪಡಿಸುವುದು ವಿಡಿಯೋದಲ್ಲಿ ಸೆರೆಯಾಗಿದೆ. ಇನ್ನೂರು ಮಂದಿ ಸದಸ್ಯರಿರುವ ಆದಿವಾಸಿ ವಿಭಾಗವಾದ ಬಂಗಾರಿಯ ಸಮುದಾಯದ ಜನರು ಈ ಕ್ರೂರ ಕೃತ್ಯವನ್ನ ಎಸಗಿದ್ದಾರೆ. ಸಮುದಾಯದ ಮಂದಿ ಮತ್ತು ಕುಟುಂಬ ಈ ವಿವಾಹವನ್ನು ವಿರೋಧಿಸಿದ್ದರು. ವಧು ಮತ್ತು ವರ ಇಬ್ಬರೂ ಕೂಡ ಒಂದೇ ಸಮುದಾಯದವರಾಗಿದ್ದಾರೆ. ಆದರೆ ಇವರಿಬ್ಬರು ಹತ್ತಿರದ ಕುಟುಂಬಿಕರಾಗಿರುವುದರಿಂದ ಈ ವಿವಾಹಕ್ಕೆ ಕುಟುಂಬ ಅನುಮತಿಸುತ್ತಿಲ್ಲ. ಒಂದೇ ಕುಲದವರನ್ನ ಸಹೋದರಿಯಾಗಿಯೋ ಅಥವಾ ಸೊಸೆಯಾಗಿಯೋ ಈ ಸಮುದಾಯದಲ್ಲಿ ಗುರುತಿಸಲಾಗುತ್ತದೆ. ಆದ್ದರಿಂದ ಈ ವಿವಾಹ ಸಮುದಾಯ ನಿಯಮಗಳಿಗೆ ವಿರುದ್ಧ ಎಂದು ಹೇಳಿ ಈ ಶಿಕ್ಷೆಯನ್ನು ವಿಧಿಸಲಾಗಿದೆ.
ದೆಹಲಿಯಲ್ಲಿ ನಡೆದ ಫಲಸ್ತೀನಿ ಸೊಲಿಡಾರಿಟಿ ಕಾನ್ಫರೆನ್ಸ್ನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಾದತುಲ್ಲಾ ಹುಸೇನಿ ಮಾಡಿರುವ ಭಾಷಣ ಭಾರಿ ಪ್ರಶಂಸೆಗೆ ಪಾತ್ರವಾಗಿದೆ. Indian Muslim for Civil Rights ಹಾಗೂ ಇಂಡಿಯಾ ಫಲಸ್ತೀನ್ ಫ್ರೆಂಡ್ಶಿಪ್ ಫಾರಂ ಜಂಟಿಯಾಗಿ ಏರ್ಪಡಿಸಿದ್ದ ಈ ಸಭೆಯಲ್ಲಿ ಫಲಸ್ತೀನಿ ಭಾರತದಲ್ಲಿರುವ ಫಲಸ್ತೀನಿ ರಾಯಭಾರಿ ಡಾಕ್ಟರ್ ಅಬ್ದುಲ್ಲಾ ಅಬು ಶಾವೇಸ್, ಇರಾನಿನ ರಾಯಭಾರಿ ಡಾಕ್ಟರ್ ಇರಾಜ್ ಇಲಾಹಿ ಮತ್ತು ಮಣಿಶಂಕರ್ ಅಯ್ಯರ್, ಸಲ್ಮಾನ್ ಖುರ್ಷಿದ್, ದೆಹಲಿಯ ಮಾಜಿ ಲೆಫ್ಟಿನೆಂಟ್ ಗವರ್ನರ್ ನಜೀಬ್ ಜಂಗ್ ಮತ್ತು ಮಾಜಿ ಸಂಸದ್ ಮೊಹಮ್ಮದ್ ಅದೀಬ್ ಭಾಗವಹಿಸಿದ್ದರು.
ಈ ಸಭೆಯಲ್ಲಿ ನಾನು ಭಾಗವಹಿಸುತ್ತಿರುವುದು ಕೇವಲ ಬೆಂಬಲದ ದೃಷ್ಟಿಯಿಂದ ಮಾತ್ರ ಅಲ್ಲ, ಇಂಥ ಸಂಕ್ರಮಣ ಕಾಲದಲ್ಲೂ ಅತ್ಯಂತ ತಲೆ ಎತ್ತಿ ನಿಂತ ಫೆಲಸ್ತೀನ್, ಇರಾನ್ ಮತ್ತು ಸೌತ್ ಆಫ್ರಿಕಾಗಳಿಗೆ ಹೃದಯದಿಂದ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿಯೂ ನಾನು ಈ ವೇದಿಕೆಯಲ್ಲಿ ನಿಂತಿದ್ದೇನೆ ಎಂದು ಸಹದತುಲ್ಲಾ ಹುಸೇನ್ ಹೇಳಿದ್ದಾರೆ. ನಾವು ಯಾವುದೇ ರಾಷ್ಟ್ರವನ್ನ ಅಥವಾ ವ್ಯಕ್ತಿಯನ್ನ ಸುಖ ಸುಮ್ಮನೆ ಮೆಚ್ಚಿಕೊಳ್ಳುತ್ತಿಲ್ಲ. ನಾವು ಯಾವ ನಿಲುವನ್ನು ಹೊಂದಿದ್ದೇವೆಯೋ ಆ ನಿಲುವಿನ ಪರವಾಗಿ ಸಂಭ್ರಮಿಸುತ್ತೇವೆ. ಘನತೆ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಪ್ರತಿರೋಧ ಈ ನಿಲುವಿನ ಪರವಾಗಿ ನಾವು ಸಂಭ್ರಮಿಸುತ್ತೇವೆ. ದುರಂತ ಏನೆಂದರೆ ಜಾಗತಿಕ ರಾಜಕೀಯಕ್ಕೆ ಗಾಜಾ ಬಲಿಯಾಗಿರುವುದು ದುಃಖಕರ ಎಂದು ಅವರು ಹೇಳಿದ್ದಾರೆ. ಫೆಲಸ್ತೀನಿಯರ ಹೋರಾಟವು ಜಾಗತಿಕ ಸಾಮ್ರಾಜ್ಯಶಾಹಿತ್ವದ ವಿರುದ್ಧ ಹೋರಾಡುವ ಎಲ್ಲರಿಗೂ ನೈತಿಕ ಉದಾಹರಣೆಯಾಗಿದೆ. ಅದೊಂದು ಕೇವಲ ರಾಷ್ಟ್ರೀಯ ಚಳವಳಿ ಅಲ್ಲ, ಮಧ್ಯೇಷಿಯಾ ಮತ್ತು ದಕ್ಷಿಣ ಜಗತ್ತಿನ ಮೇಲೆ ಜಾಗತಿಕ ಸಾಮ್ರಾಜ್ಯಶಾಹಿತ್ಯವನ್ನು ಎದುರಿಸಿ ನಿಂತಿರುವ ಹೋರಾಟದ ಪ್ರತಿಬಿಂಬ ಎಂದು ಅವರು ಹೇಳಿದ್ದಾರೆ. ಗಾಜಾದಲ್ಲಿ ನಾವೇನನ್ನ ನೋಡ್ತಾ ಇದ್ದೇವೋ ಇದು ಏಕಮಾತ್ರ ಘಟನೆ ಅಲ್ಲ. ಇದು ಅತ್ಯಂತ ಯೋಜನಾಬದ್ಧವಾಗಿ ಸಾರ್ವಭೌಮ ರಾಷ್ಟ್ರಗಳ ಗಡಿಗಳನ್ನು ಅಳಿಸುವ ಮತ್ತು ಪ್ರತಿರೋಧ ಚಳವಳಿಗಳನ್ನು ದಮನಿಸುವ ರಾಜಪ್ರಭುತ್ವ ಮಾದರಿಯ ಕ್ರೌರ್ಯವಾಗಿದೆ ಎಂದು ಅವರು ಹೇಳಿದ್ದಾರೆ. ಸುಮಾರು ಐವತ್ತಾರು ಸಾವಿರಕ್ಕಿಂತಲೂ ಅಧಿಕ ಮಂದಿ ಗಾಜಾದಲ್ಲಿ ಹತ್ಯೆಗೀಡಾಗಿದ್ದಾರೆ. ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡವರನ್ನು ಹತ್ಯೆ ಮಾಡಲಾಗಿದೆ. ಆಸ್ಪತ್ರೆಗಳನ್ನು ಧ್ವಂಸ ಮಾಡಲಾಗಿದೆ. ಇಷ್ಟೆಲ್ಲ ಆಗಿಯೂ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರಗಳು ಬಾಯಿಗೆ ಬೀಗ ಹಾಕಿ ಕುಳಿತಿವೆ. ಇದು ಬೌದ್ಧಿಕ ವೈಫಲ್ಯ ಅಲ್ಲ, ಇದು ರಾಜತಾಂತ್ರಿಕತೆಯ ವೈಫಲ್ಯ, ಇದು ಸಂವೇದನೆಯ ಸಾವು, ಇದು ಮಾನವೀಯತೆಯ ವೈಫಲ್ಯ ಎಂದು ಅವರು ಹೇಳಿದ್ದಾರೆ. ಒಂದು ವೇಳೆ ಈ ಪ್ರತಿರೋಧದಲ್ಲಿ ಫೆಲಸ್ತೀನಿಯರು ಸೋತರೆ ಸರ್ವಮರ್ದಿತ ರಾಷ್ಟ್ರಗಳ ಪ್ರತಿರೋಧವೂ ವಿಫಲವಾದಂತೆ. ಒಂದು ವೇಳೆ ಈ ಪ್ರತಿರೋಧದಲ್ಲಿ ಫೆಲಸ್ತೀನ್ ಜಯಶಾಲಿ ಆದರೆ ಸ್ವಾತಂತ್ರ್ಯವು ಅಸಾಧ್ಯದ ಮಾತಲ್ಲ ಎಂಬುದನ್ನು ಜಗತ್ತಿಗೆ ಸಾಬೀತುಪಡಿಸಿದಂತಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ನಾವು ಇರಾನ್ಗೆ ಸೆಲ್ಯೂಟ್ ಹೇಳುತ್ತೇವೆ. ದಶಕಗಳಿಂದ ವಿವಿಧ ರೀತಿಯ ಒತ್ತಡ, ಬಹಿಷ್ಕಾರವನ್ನು ಎದುರಿಸಿದ ಹೊರತಾಗಿಯೂ ಅದು ಫೆಲಸ್ತೀನಿಯರ ಪರ ಬಲವಾಗಿ ನಿಂತಿದೆ ಎಂದು ಅವರು ಹೇಳಿದ್ದಾರೆ. ನಾವು ದಕ್ಷಿಣ ಆಫ್ರಿಕಾಕ್ಕೆ ಮನತುಂಬಿ ಚಪ್ಪಾಳೆ ತಟ್ಟುತ್ತೇವೆ. ಅದು ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಜನಾಂಗ ಹತ್ಯೆಯನ್ನ ಅತ್ಯಂತ ಪ್ರಬಲವಾಗಿ ಮತ್ತು ನ್ಯಾಯಿಕವಾಗಿ ಖಂಡಿಸಿದೆ. ಇತರ ರಾಷ್ಟ್ರಗಳು ಈ ಕೆಲಸದಿಂದ ದೂರ ನಿಂತಾಗ ಅತ್ಯಂತ ಪ್ರಬಲವಾಗಿ ನ್ಯಾಯದ ಪರ ಅದು ನಿಂತಿದೆ ಎಂದು ಅವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಕಳೆದ ಹದಿನೆಂಟು ತಿಂಗಳ ಅವಧಿಯಲ್ಲಿ ಮಯನ್ಮಾರ್ನಿಂದ ಒಂದು ಲಕ್ಷ ಐವತ್ತು ಸಾವಿರ ಮಂದಿ ರೋಹಿಂಗ್ಯಾ ನಿರಾಶ್ರಿತರು ಬಾಂಗ್ಲಾದೇಶಕ್ಕೆ ಪಲಾಯನ ಮಾಡಿದ್ದಾರೆ ಎಂದು ವಿಶ್ವಸಂಸ್ಥೆಯ ವರದಿ ಹೇಳಿದೆ. ಮಯನ್ಮಾರ್ನಲ್ಲಿ ಆಂತರಿಕ ಘರ್ಷಣೆ ಹೆಚ್ಚಾಗಿದ್ದು, ಈ ಹಿನ್ನೆಲೆಯಲ್ಲಿ ರೋಹಿಂಗ್ಯಾ ಮುಸ್ಲಿಮರ ಪಲಾಯನ ನಿರಂತರ ನಡೆಯುತ್ತಿದೆ ಎಂದು ವರದಿ ತಿಳಿಸಿದೆ.
ಎರಡ್ ಸಾವಿರದ ಹದಿನೇಳರ ಬಳಿಕ ಮ್ಯಾನ್ಮಾರ್ನಿಂದ ನಡೆದ ಅತಿದೊಡ್ಡ ವಲಸೆ ಇದು ಎಂದು ವಿಶ್ವಸಂಸ್ಥೆಯ ನಿರಾಶ್ರಿತ ಏಜೆನ್ಸಿಯ ವಕ್ತಾರ ಬಾಬರ್ ಬಲೂಚ್ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಏಳು ಲಕ್ಷ ಐವತ್ತು ಸಾವಿರಕ್ಕಿಂತಲೂ ಅಧಿಕ ಮುಸ್ಲಿಮರು ಮ್ಯಾನ್ಮಾರ್ ಬಿಟ್ಟು ಪಲಾಯನ ಮಾಡಿದ್ದರು. ಮ್ಯಾನ್ಮಾರ್ನ ಪೀಡಿತ ಜನರಿಗೆ ಭಾರೀ ದೊಡ್ಡ ಸಂಖ್ಯೆಯಲ್ಲಿ ಆಶ್ರಯ ಒದಗಿಸಿದ ರಾಷ್ಟ್ರವಾಗಿ ಬಾಂಗ್ಲಾದೇಶ ಗುರುತಿಸಿಕೊಂಡಿದೆ.
ಆಕ್ರಮಿತ ಪಶ್ಚಿಮ ದಂಡೆಯ ಮುಜಫರ್ ಯಾಟ ಎಂಬ ಪ್ರದೇಶದಿಂದ ಫಲಸ್ತೀನಿಯರನ್ನು ಸಂಪೂರ್ಣವಾಗಿ ಹೊರಹಾಕುವ ಯೋಜನೆಗೆ ಇಸ್ರೇಲ್ ಚಾಲನೆ ನೀಡಿದೆ. ಮೊಹಮ್ಮದ್ ಯೂಸುಫ್ ಎಂಬ ಫಲಸ್ತೀನಿ ನಾಗರಿಕನ ಕೈಗಳನ್ನು ಬೆನ್ನಿಗೆ ಕಟ್ಟಿ ಇಸ್ರೇಲ್ ಯೋಧರು ಕ್ಯಾಂಪಿಗೆ ಸಾಗಿಸಿರುವುದು ವರದಿಯಾಗಿದೆ. ಈ ಯೂಸುಫ್ರ ತಾಯಿ, ಪತ್ನಿ ಮತ್ತು ಇಬ್ಬರು ಸಹೋದರರನ್ನು ಇಸ್ರೇಲ್ ಯೋಧರು ಈಗಾಗಲೇ ಬಂಧಿಸಿದ್ದಾರೆ. ತಮ್ಮ ಭೂಮಿಯನ್ನು ಅತಿಕ್ರಮಿಸಲು ಬಂದ ಆಯುಧಧಾರಿ ಅತಿಕ್ರಮಣಕೋರರನ್ನು ಎದುರಿಸುವುದಕ್ಕಾಗಿ ಈ ಬಂಧನ ನಡೆದಿದೆ.
ಈ ಪ್ರದೇಶದಲ್ಲಿ ಅನಧಿಕೃತ ಚೆಕ್ಪೋಸ್ಟ್ಗಳನ್ನು ಸ್ಥಾಪಿಸಿ ಫೆಲಸ್ತೀನಿಯರು ತಮ್ಮ ಕೃಷಿ ಭೂಮಿಯನ್ನು ಪ್ರವೇಶಿಸದಂತೆ ಮತ್ತು ತಮ್ಮ ಸಾಕುಪ್ರಾಣಿಗಳನ್ನು ಮೇಯಿಸದಂತೆ ಇಸ್ರೇಲ್ ಸೇನೆ ತಡೆಯುತ್ತಿದೆ. ತಮ್ಮ ಭೂಮಿಯನ್ನು ಬಲವಂತದಿಂದ ಕಿತ್ತುಕೊಳ್ಳುವುದನ್ನು ತಡೆಯಲು ಶ್ರಮಿಸಿದ್ದಕ್ಕಾಗಿ ಯೂಸುಫ್ ಮತ್ತು ಅವರ ಕುಟುಂಬವನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಎಷ್ಟು ಸಮಯ ಇವರ ಅತಿಕ್ರಮಣವನ್ನು ತಡೆದು ನಿಲ್ಲಲು ನಮಗೆ ಸಾಧ್ಯ ಎಂದು ಗೊತ್ತಿಲ್ಲ ಎಂದು ಯೂಸುಫ್ ಹೇಳಿದ್ದಾರೆ. ಈ ಬಗ್ಗೆ ಅಲ್ ಜಜೀರಾ ವಿಸ್ತೃತ ವರದಿ ಮಾಡಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡುತ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.